ನಮಸ್ಕಾರ, ನಾನು ಪ್ರೋಪೆಸರ್ ಡಾಕ್ಟರ್ ಮಹಾಂತೇಶ್ ಬ. ರುದ್ರಾಪುರಿ, ಶ್ರೀ ಶಿವಯೋಗೇಶ್ವರ ಗ್ರಾಮೀಣ ಆಯುರ್ವೇದ ಮಹಾವಿದ್ಯಾಲಯ ಹಾಗೂ ಔಷಧಿ ತಯಾರಿಕಾ ಘಟಕದಿಂದ ಮಾತಾಡ್ತಿರೋದು. ಇಂದು ನಾನು ತಮಗೆಲ್ಲರಿಗೂ ಒಂದು ನೆನಪಿನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಅತ್ಯಂತ ಉಪಕಾರಿಯಾದಂತಹ ಒಂದು ಔಷಧಿ ಸಸ್ಯದ ಬಗ್ಗೆ ತಿಳಿಸಲು ಇಚ್ಛಿಸುತ್ತೇನೆ. ಅದು ಮಂಡುಕಪರ್ಣಿ ಅಥವಾ ಒಂದೆಲಗ ಅಂತ ಕನ್ನಡದಲ್ಲಿ ಕರೀತಾರೆ. ಈ ಸಸ್ಯವನ್ನು ನಾವು ಸರಸ್ವತಿ ಬಳ್ಳಿ ಅಂತಲೂ ಕರೀತಾರೆ, ಅದೇ ರೀತಿ ಬ್ರಾಹ್ಮಿ ಅಂತಲೂ ಕರೀತಾರೆ. ಇದರ ಎಲೆ ಭಾಗವನ್ನು ನಾವು ಔಷಧಿ ಕಾರ್ಯಗಳಲ್ಲಿ ಉಪಯೋಗಿಸಬಹುದು. ಇದನ್ನು ಸಸ್ಯಶಾಸ್ತ್ರದಲ್ಲಿ ಸೆಂಟೇಲಿಯಾ ಏಷಿಯಾಟಿಕಾ ಅಂತ ಕರೆಯುತ್ತಿದ್ದು, ಇದು ಅತ್ಯಂತ ಮೇದ್ಯ ದ್ರವ್ಯ. ಅಂದರೆ ನಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು, ಗ್ರಹಣ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಇದು ಅತ್ಯಂತ ಉಪಯುಕ್ತವಾಗಿದೆ. ಇದರ ಕೆಲವು ಔಷಧಿ ಗುಣಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಚರ್ಮ ರೋಗಗಳಿರ್ಬೋದು, ಮುಖ್ಯವಾಗಿ ತೊನ್ನು. ಈ ರೋಗದಲ್ಲಿ ಇದರ ರಸವನ್ನು ನಾವು ಲೇಪ ಮಾಡಲು ಕೊಡಬಹುದು ಅಥವಾ ಹೊಟ್ಟೆ ಒಳಗೆ ಕೂಡ ಇದರ ರಸವನ್ನು ಕುಡಿಯಲು ಕೊಡಬಹುದು. ಇದು ಸಾಕಷ್ಟು ಅನುಕೂಲಕರವಾಗಿ ಕೆಲಸವನ್ನು ಮಾಡುತ್ತದೆ. ಅದೇ ರೀತಿ ಈ ಈ ಸರಸ್ವತಿ ಬಳ್ಳಿ ಅಥವಾ ಈ ಮಂಡೂಕಪರ್ಣಿಯ ಅನೇಕ ಪ್ರಿಪ್ರೇಷನ್ಗಳು, ಅನೇಕ ಔಷಧಿಗಳು ಮಾರುಕಟ್ಟೆಯಲ್ಲಿ ಸಿಗುತ್ತವೆ, ಆಯುರ್ವೇದಿಕ್ ಶಾಪ್ನಲ್ಲಿ ಸಿಗುತ್ತವೆ. ಅದು ಸರಸ್ವತಿ ಅರಿಷ್ಟ ಇರ್ಬೋದು, ಅಥವಾ ಸರಸ್ವತ ಘೃತ ಇರ್ಬೋದು, ಅಥವಾ ಬ್ರಾಹ್ಮಿ ತೈಲ ಇರ್ಬೋದು. ಇವುಗಳನ್ನು ನಾವು ವೈದ್ಯರ ಸಲಹೆಯ ಮೇರೆಗೆ ಉಪಯೋಗಿಸ್ಬೇಕಂತ ಕೇಳ್ತೇನೆ. ಅದೇ ರೀತಿ ಈ ಮಂಡುಕಪರ್ಣಿಯ ರಸವನ್ನು ಉಪಯೋಗಿಸುವುದಾದರೆ ಒಂದು ಐದರಿಂದ ಹತ್ತು ಎಮ್ ಎಲ್ ನಷ್ಟು ನಾವು ಉಪಯೋಗಿಸಬಹುದು. ಅದೇ ರೀತಿ ಸಾಕಷ್ಟು ಕಡೆ, ಎಸ್ಪೆಷಲಿ ಇದು ಮಂಗಳೂರು ಆ ಕಡೆ ಎಲ್ಲ ಹೋದರೆ ನಾವು ಇದರ ಚಟ್ನಿಯನ್ನು ಕೂಡ ನಾವು ಹೋಟೆಲ್ಗಳಲ್ಲಿ ಸಿಗಬಹುದು. ಅದೇ ರೀತಿ ಮನೆಯಲ್ಲೂ ನಾವು ಇದರ ಚಟ್ನಿ ಅಥವಾ ಅದರ ಪಾನಕವನ್ನು ಕೂಡ ನಾವು ಮಾಡಿ ಕುಡಿಬಹುದು. ಅದೇ ರೀತಿ ಇದರ ಚೂರ್ಣವನ್ನು, ಒಣಗಿಸಿದ ಪೌಡರನ್ನು ಯೂಸ್ ಮಾಡಬೇಕಾದ್ರೆ ನೀವು ಎರಡರಿಂದ ಮೂರು ಗ್ರಾಮ್ನಷ್ಟು ನಾವು ರೆಗ್ಯುಲರ್ ಆಗಿ ಉಪಯೋಗಿಸಬಹುದು. ಇದು ಅತ್ಯಂತ ಪರಿಣಾಮಕಾರಿಯಾಗಿ ನಮ್ಮ ಮೆದುಳಿನ ಕೋಶಗಳ ಮೇಲೆ ಕೆಲಸ ಮಾಡುತ್ತದೆ. ಅದೇ ರೀತಿ ನಮ್ಮ ನೆನಪಿನ ಶಕ್ತಿ, ಗ್ರಹಣ ಶಕ್ತಿ ಹಾಗೂ ಮೇಧಾಶಕ್ತಿಯನ್ನು ಕೂಡ ಹೆಚ್ಚಿಸಲು ಸಾಕಷ್ಟು ಅನುಕೂಲಕರವಾಗಿದೆ.